ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ವಾರ್ಡ್ಗಳಲ್ಲಿ ಅನುಮಾನದಿಂದ ಓಡಾಡುತ್ತಿದ್ದ ಯುವಕನೋರ್ವ ಮನೆಯ ಮುಂದೆ ಆಟವಾಡ್ತಿದ್ದ 6 ವರ್ಷದ ಬಾಲಕಿ ಮೇಲೆ ಕುಡಿದ ಅಮಲಿನಲ್ಲಿ ಕೀಚಕ ತನ್ನ ದರ್ಪವನ್ನ ಮೆರೆದಿದ್ದಾನೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಮನೆಯ ಮುಂದೆ ಆಟ ಆಡುತ್ತಿದ್ದ ಬಾಲಕಿಯನ್ನ ಎಳೆದೊಯ್ದು ಮನೆಯಲ್ಲಿ ಅತ್ಯಾಚಾರವೆಸಗಿದ್ದಾನೆ. ಬಾಲಕಿ ಕಿರುಚೋದನ್ನ ಕಂಡ ಅಕ್ಕಪಕ್ಕದ ಮನೆಯವರು ಸ್ಥಳಕ್ಕೆ ಬಂದು ನೋಡಿದಾಗ ಈ ಕೃತ್ಯ ಕಂಡು ಬಂದಿದೆ. ಅತ್ಯಾಚಾರ ಮಾಡಿ ಸ್ಥಳದಿಂದ ಪರಾರಿ ಆದ ಕೀಚಕ ಐಡಿಹಳ್ಳಿ ಮೂಲದ ಪವನ್ ಅಂತ ಕಂಡು ಬಂದಿದೆ. ಇತ್ತ ಬಾಲಕಿಗೆ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೆಯುತ್ತಿದ್ದು, ಹೆಚ್ಚಿನ ಚಿಕಿತ್ಸೆಗೆ ತುಮಕೂರಿನ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಸಿಪಿಐ ಅನಿಲ್ ಮತ್ತು ಪಿಎಸ್ಐ ಚೇತನ್ ಕುಮಾರ್ ಭೇಟಿ ನೀಡಿ ಪರಿಶೀಲಿಸಲಾಗಿದೆ. ಇನ್ನು ಆರೋಪಿ ಪವನ್ಗೆ ಕಠಿಣ ಮರಣದಂಡನೆ ಶಿಕ್ಷೆ ನೀಡಬೇಕೆಂದು ಸ್ಥಳೀಯರು ಆಗ್ರಹಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣ ಸದ್ಯ ದಾಖಲಾಗಿದೆ.
ನನ್ನ ಹೆಸರು ಸೈಫುಲ್ಲಾ MS. ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮಾಜಿ ಅಧ್ಯಕ್ಷನಾಗಿದ್ದೆ ಟೌನಲ್ಲಿ. ಈ ದಿನ ಏನು ಈ ಪುಟ್ಟ ಹೆಣ್ಮಗಳ ಮೇಲೆ ಅತ್ಯಾಚಾರ ನಡೆದಿದೆ, ಇದು ತುಂಬ ಖಂಡನೀಯ. ಇದು ನಮ್ಮ ಜಾತಿ ಜನಾಂಗದ ಅಂತ ನಾವೇನು ಇವತ್ತು ಇದು ಮಾಡಿಲ್ಲ. ಇದಕ್ಕೂ ಮೊದಲು ಸುಮಾರು ಈ ಥರ ನಡೆದಾಗ ನಮ್ಮ ಜಮಾಯತ್ನ ಎಲ್ಲ ಸದಸ್ಯರು ಮತ್ತು ಇಡೀ ಮುಸ್ಲಿಂ ಸಮಾಜ ಈ ಒಂದು ವಿಚಾರವಾಗಿ ತುಂಬ ಖಂಡನೆಯನ್ನು ಮಾಡಿದೆ. ಸುಮಾರು 300 ಜನ ಸೇರಿ ಇದಕ್ಕೂ ಮೊದಲು ಕೊರಟಗೆರೆ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಪ್ರೊಟೆಸ್ಟ್ ಮಾಡಿದ್ವಿ ನಾವು ಈ ವಿಚಾರವಾಗಿ. ಒಂದು ಪುಟ್ಟ ಹೆಣ್ಮಗಳ ಬಗ್ಗೆ ಇದೇ ರೀತಿ ಒಂದು ಅತ್ಯಾಚಾರ ನಡೆದಾಗ ನಾವು ಇದೇ ರೀತಿ ಒಂದು ಪ್ರೊಟೆಸ್ಟ್ ಮಾಡಿದ್ವಿ. ಹಾಗೆಯೇ ಇವತ್ತು ಈ ದಿನ ಏನು ಒಂದು ಬಡ ಹೆಣ್ಮಗಳು, ಅದರಲ್ಲೂ ಕೂಲಿ ಮಾಡ್ಕೊಂಡು ತಿನ್ನೋಂಥ ಒಬ್ಬ ವ್ಯಕ್ತಿಯ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಒಂದು 6 ವರ್ಷದ ಹೆಣ್ಣು ಮಗಳಿಗೆ ಈ ಒಂದು ಕೃತ್ಯವನ್ನು ಎಸಗಿರುವಂಥ ಕೈದಿ ಯಾರು ಆರೋಪಿ ಇದ್ದಾನೆ, ಅವನಿಗೆ ಕಾನೂನು ರೀತಿಯಲ್ಲಿ ತುಂಬ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು, ಸಾಧ್ಯವಾದರೆ ಅವನಿಗೆ ಮರಣದಂಡನೆಯನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಈ ಒಂದು ವಿಚಾರವನ್ನು ಹಂಚ್ಕೊಳ್ತಾ ಮನವಿಯನ್ನು ಮಾಡ್ತಾ ಇದ್ದೇನೆ. ಇಡೀ ಸರ್ಕಾರಕ್ಕೆ ಹಾಗೂ ನಮ್ಮ ಏನು ಕಾನೂನು ಅಧಿಕಾರಿಗಳಿದ್ದಾರೆ, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ಬೋದು, SP ಅವ್ರು ಇರ್ಬೋದು, ಅಥವಾ ಕಮಿಷನರ್ ಇರ್ಬೋದು, ಇವರೆಲ್ಲರಿಗೂ ನಾವು ಕೈ ಮುಗಿದು ಬೇಡ್ಕೊಳ್ಳೋದೇನು ಅಂತಂತಂದರೆ, ಇದು ಈ ರೀತಿ ಇನ್ನೊಂದು ದಿನ ಯಾವುದೇ ಮನೆಯ ಹೆಣ್ಮಗಳಿಗೆ, ನನ್ನ ಮನೆ ಆಗಿರ್ಬೋದು, ನಿಮ್ಮ ಮನೆ ಆಗಿರ್ಬೋದು, ಯಾವುದೇ ಬಡವರ ಮಕ್ಕಳಾಗಿರ್ಬೋದು, ಸಾಹುಕಾರ ಮಕ್ಕಳಾಗಿರ್ಬೋದು, ಅದರಲ್ಲಿ ಭೇದ ಭಾವ ಮಾಡದೆ ಇಂಥ ಆರೋಪಿಗಳನ್ನ ನೇರವಾಗಿ ಗಲ್ಲಿಗೇರಿಸಬೇಕು ಅನ್ನೋದು ನನ್ನ ಮನವಿ.
ಪ್ರಾಪ್ತ ಹೆಣ್ಣು ಮಗು ಮೇಲೆ ದೌರ್ಜನ್ಯ ಆಗಿದೆ. ಅದು ನಾವು ಮುಸ್ಲಿಂ ಜಮಾಯತ್ ಪರವಾಗಿ ಖಂಡಿಸ್ತಾ ಇದ್ದೀವಿ. ಯಾವುದೇ ಹೆಣ್ಣು ಮಗು ಆಗಿರಲಿ, ಆ ಮಕ್ಕಳ ಮೇಲೆ ಈ ರೀತಿ ಆಗೋದು ತಪ್ಪು. ಇದು ಕೆಲವರು ಕೂಲಿ ಮಾಡ್ಕೊಂಡು ಮನೆಯಿಂದ ತಾಯಿದ್ದರು ಆಚೆ ಹೋಗಿರ್ತಾರೆ. ಒಟ್ಟು ಒಬ್ಬರು ಇರೋದನ್ನು ಉಪಯೋಗಿಸ್ಕೊಂಡು ಕೆಲವರು ಕುಡಿದ್ರು, ಆಮೇಲೆ ಬೇರೆ ಥರ ಇರೋರು ಈ ರೀತಿ ದೌರ್ಜನ್ಯ ಮಾಡಿದ್ರೆ ಯಾವುದೇ ಹೆಣ್ಮಗಳಾಗಿರಲಿ ಈ ಥರ ಆಗಬಾರ್ದು. ಇದಾಗಿರೋದ್ರಿಂದ ನಾವು ನಮ್ಮ ಜಮಾಯತ್ ಪರವಾಗಿ ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಆದರೂ ಅಪರಾಧಿನ ಪೊಲೀಸ್ ಕಸ್ಟಡಿಯಲ್ಲಿ ಇರೋದ್ರಿಂದ ನಮಗೊಂದು ಸ್ವಲ್ಪ ಸಮಾಧಾನ.
ಆದ್ದರಿಂದ ಇದು ಮುಂದೆ ಈ ಥರ ನಡೀಬಾರ್ದು. ನಾವು ಇದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸಿ ಆತನಿಗೆ ಕಠೋರವಾದ ಶಿಕ್ಷೆಯನ್ನು ಕೊಡಿಸ್ಬೇಕಾಗಿ ನಾವು ಜಮಾತ್ ಪರವಾಗಿ ಪೊಲೀಸ್ ಇಲಾಖೆಯಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಇಲ್ಲಿ ಈಗ ಪೊಲೀಸ್ ಇಲಾಖೆ ಹತ್ರ ಬಂದಿದ್ದ ತಾವು?
ವಹಿಸಿ ಮುಂದೆ ಈ ರೀತಿ ಯಾವುದೇ ಮನೆಯಲ್ಲಿ ಈ ಥರ ಘಟನೆ ನಡಿಬಾರ್ದು ಅಂತ ನಾವು ಇವ್ರನ್ನ ಎಚ್ಚರಿಸೋದಕ್ಕೆ ಬಂದಿದ್ದೀವಿ ಸರ್.
ಮನವಿ.
ಬೇರೆ ಉದ್ದೇಶ ಏನೂ ಇಲ್ಲ. ಈ ಥರ ಕೆಲವ್ರು ಇರೋರು ಪೊಲೀಸ್ ಇಲಾಖೆಯವರಿಗೆ ಅದ್ರ ಬಗ್ಗೆ ಮುನ್ಸೂಚನೆ ಇರುತ್ತೆ. ಅಂಥವ್ರನ್ನ ಈಗಲೇ ಮಟ್ಟ ಹಾಕ್ಲಿ ಅನ್ನೋದು ನಮ್ಮ ಉದ್ದೇಶ. ಈ ಥರ ಕೆಲವರು ಅಂಥವ್ರು ಕುಡುಕರು ಪಡುಕರು ಇದ್ದಾರೆ, ಅದು ಇವ್ರ ಲಿಸ್ಟಲ್ಲಿ ಇರ್ತಾರೆ.
ಹೆಸರು ಕೇಳು.
ಅಂಥವ್ರ ಬಗ್ಗೆ ಕರೆಸಿ ಒಂದ್ಸತಿ ವಾರ್ನ್ ಮಾಡಿ ಮುಂದೆ ಯಾವುದೇ ಹೆಣ್ಮಗುಗೂ ಈ ರೀತಿ ಆಗಬಾರ್ದು.
ಹೆಸರು ಕೇಳು.
ಸೈಯದ್ ಸೈಫುಲ್ ಅಂತ ನಾನು ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಕೊರಟಗೆರೆ.
ಈ ಒಂದು ಕ್ರೂರ ಪ್ರಕರಣ ನಿಜವಾಗ್ಲೂ ನಮ್ಮ ಮಾನವೀಯ ಇದು ಜನ್ಮಕ್ಕೆ ಒಂದು ದುಷ್ಟ ಪ್ರಕರಣ ಅಂತ ಹೇಳ್ಬೋದು. ಆ ಒಂದು 5 ವರ್ಷದ ಹೆಣ್ಮಗಳಿಗೆ ಒಂದು ಯಾವುದೋ ವ್ಯಕ್ತಿ ಬಲಾತ್ಕಾರ ಮಾಡ್ತಾನೆ ಅಂದ್ರೆ ನಿಜವಾಗ್ಲೂ ನಮ್ಮ ಮನುಷ್ಯತ್ವ ಅನ್ನೋದು ಎಲ್ಲಿದೆ, ಏನ್ ಎತ್ತಿದೆ ಅಂತ ಗೊತ್ತಾಗಿಲ್ಲ. ದಯವಿಟ್ಟು ಈ ವಿಚಾರವಾಗಿ ಕಾನೂನು, ಸಂವಿಧಾನದಲ್ಲಿ ಕಾನೂನು ಇದೊಂದು ಈ ಇಂಥ ಮೃಗ ಸ್ವಭಾವದ ವ್ಯಕ್ತಿಗಳಿಗೆ ಕಠಿಣವಾದ ಶಿಕ್ಷೆ. ಯಾವ ರೀತಿ ಅಂದ್ರೆ, ಸುಮ್ಮನೆ ಅವರು ಏನೋ ಈ 15 ವರ್ಷ 20 ವರ್ಷ ಜೈಲಲ್ಲಿ ಇರ್ತಾರೆ, ಮತ್ತೆ ರಿಲೀಸ್ ಆಗ್ತಾರೆ, ಆ ತರ ಶಿಕ್ಷೆ ಕೊಡಬಾರ್ದು. ಇದ್ರ ಮುಂದೆ ಯಾರಾದ್ರೂ ಈ ತರ ಒಂದು ಯೋಚನೆ ಮಾಡಕ್ಕೂ ಭಯ ಬೀಳ್ಬೇಕು, ಬೆಚ್ಚ ಬೀಳ್ಬೇಕು, ಈ ತರ ಶಿಕ್ಷೆ ಆಗುತ್ತಪ್ಪ ಅಂತೇಳಿ. ಆ ತರ ಒಂದು ಕಠಿಣವಾದ ಶಿಕ್ಷೆ ಕೊಡ್ಬೇಕು ಅಂತೇಳಿ ನಾವು ಅದ್ರಲ್ಲೂ ನಮ್ಮ ತಾಲೂಕಲ್ಲಿ ಈ ತರ ಪ್ರಕರಣ ಆಗಿರೋದು ಎರಡನೇದು ಮೂರನೇದು. ಮುಂದೆ ಈ ತರ ಪ್ರಕರಣಗಳು ಯಾವುದೇ ರೀತಿಯಲ್ಲಿ ಆಗ್ಬಾರ್ದು. ಇಡೀ ದೇಶದಲ್ಲಿ ಆಗ್ಲಿ, ಎಲ್ಲೇ ಆಗ್ಲಿ, ಯಾವ ಹೆಣ್ಮಕ್ಳಾದ್ರು ಎಲ್ಲ ಒಂದೇ ಹೆಣ್ಮಕ್ಳೇನೆ. ಈ ತರ ಒಂದು ಪ್ರಕರಣ ಮುಂದೆ ನಡೆದಂತೆ ನಿಜವಾಗ್ಲೂ ಒಂದು ನ್ಯಾಯಾಲಯದಲ್ಲಿ ಕಠಿಣವಾದ ಶಿಕ್ಷೆ ಕೊಡ್ಬೇಕು ಅಂತೇಳಿ ನಾನು ಕೇಳ್ತೀನಿ.
ಕಮಿಟಿಯಿಂದ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ದೇಶದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಒಂದು ಸ್ಕೀಮ್ ನಡೀತಾ ಇದೆ. ಅದು ಪ್ರಧಾನಮಂತ್ರಿ ಯೋಜನೆಯಿಂದ ನಡೀತಾ ಇದೆ. ಅದನ್ನ ದಯವಿಟ್ಟು ನಮ್ಮ ಊರಲ್ಲಿ ಆಗಿರೋಂಥ ದುರ್ಘಟನೆನ ಇದು ಮುಂದಿಟ್ಟು ಅವನು ಯಾವನೋ ಇದನ್ನ ಕೆಟ್ಟ ಕೆಲಸ ಮಾಡಿದಾನೋ ಅವನಿಗೆ ಜೀವನದಲ್ಲಿ ಒಂದು ಶಿಕ್ಷೆ ಬರ್ಬೇಕು. ಅವ್ನ ಜೀವನನೂ ತೆಗಿಬಾರ್ದು. ಅವ್ನ ಜೀವನ ಒಂದು ಕೈ, ಒಂದು ಕಾಲು, ಒಂದು ಕಣ್ಣು ತೆಗೆದು ಭಿಕ್ಷೆ ಬಿಟ್ಟು ನೇತಾಡಂಗ್ ಬಿಡ್ಬೇಕು. ಇನ್ನೊಬ್ಬ ನೋಡಿ ಬುದ್ಧಿ ಕಲಿಬೇಕು. ಅವ್ನು ಸತ್ತೋದ್ರೆ ಏನಾಗುತ್ತೆ ಬಿಡು, ಏನ್ ಮಾಡಿ ಸತ್ತೋದೆ, ಜೈಲಲ್ಲಿ 20 ವರ್ಷ ಶಿಕ್ಷೆ ಹಾಕಿರೋ ಆತಲ್ಲ. ಒಂದ್ ಕೈ ಕಾಲು ಕತ್ತರಿಸಿ ಒಂದ್ ಕಣ್ ತೆಗ್ದು ಅವ್ನ್ ದಾರಿಯಲ್ಲಿ ನೋಡಿದ್ರೆ ಜನ ಅವ್ನಿಗೆ ಬುದ್ಧಿ ಕಲಿಬೇಕು. ಆ ತರ ಮಾಡಿ ಕಾನೂನು, ಆ ತರ ಒಂದ್ ಕಾನೂನು ಮಾಡಿ ಅವ್ನಿಗೆ ಬಿಟ್ರೆ ನಮಗೆ ಒಳ್ಳೇದು ಅನಿಸ್ತೈತೆ. ಒಂದ್ ಹೆಣ್ಣು ಮಗು ಆಗಲಿ ಮೇಲೆ ಈ ತರ ಅತ್ಯಾಚಾರ ಆದ್ರೆ ಯಾರ ಮಗು ಆಗ್ಲಿ, ನಮ್ಮ ಮಗು ಆಗ್ಲಿ, ಇನ್ನೊಬ್ಬ ಮಗು ಆಗ್ಲಿ, ಬಡವರಾಗ್ಲಿ, ಸೌಕರಾಗ್ಲಿ, ಅದು ಒಂದು ಹೆಣ್ಣು ಮಗು ಮೇಲೆ ಈ ತರ ಅತ್ಯಾಚಾರ ಆಗೋದನ್ನ ತಡಿಬೇಕಾದ್ರೆ ಅದನ್ನ ತಕ್ಷಣ ಒಂದು ಕಠಿಣವಾದ ಶಿಕ್ಷೆಯನ್ನ ಸರ್ಕಾರ ಅದನ್ನ ಇದ್ ಮಾಡ್ಬೇಕು.
ಪೊಲೀಸ್ ಮುಂಜಾಗ್ರತಾ ಕ್ರಮ ವಹಿಸಿ
ಮುಂದೆ ಕ್ರಮ ವಹಿಸಿ. ಇಲ್ಲ ಇವತ್ತು ದೊಡ್ಡ ಗಲಾಟೆನ ಆಗ್ತಾ ಇತ್ತು. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ನಮ್ಗೆ ಇದನ್ನ ಸಾಕ್ಷಿ ಇದು ನೋಡಿದ್ದಾರೆ. ನಾವು ಇದನ್ನ ಕಾನೂನು ಪ್ರಕಾರ ಎಲ್ಲ ಇದು ಮಾಡ್ತೀವಿ ಅಂತ ನಮ್ಗೆ ಆಶ್ವಾಸನೆ ನೀಡಿದ್ದಾರೆ. ಅದಕ್ಕೆ ನಾವೆಲ್ಲ ಸುಮ್ಮನೆ ಹೋಗ್ತಾ ಇದೀವಿ.
ಅಪರಾಧಿನ ಹಿಡಿದಿದ್ದಾರೆ.
ಅದಕ್ಕೆ ದಯವಿಟ್ಟು ಕಾನೂನಿಗೆ ನಮ್ಮ ಕಮಿಟಿ ಪರವಾಗಿ ಅದನ್ನ ತಕ್ಷಣ ತಕ್ಷಣ ಒಂದು ಶಿಕ್ಷೆ ಅನ್ನೋದನ್ನ ಬಹಳ ಜೋರಾಗಿ ಕೊಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಇನಾಯತುಲ್ಲಾ ಶರೀಫ್, ಜಾಮೆ ಮಸೀದಿ ಮ್ಯಾನೇಜಿಂಗ್ ಕಮಿಟಿ ಅಧ್ಯಕ್ಷ.